ಎಲ್ಲರಿಗೂ ನಮಸ್ಕಾರ. ಸಾಮಾನ್ಯವಾಗಿ ಹಿಂದೂಗಳು ಅಂದ ಮೇಲೆ ವಿಗ್ರಹವನ್ನು ಪೂಜೆ ಮಾಡೇ ಮಾಡುತ್ತೇವೆ. ಆದರೆ ಮನೆಯಲ್ಲಿ ವಿಗ್ರಹವನ್ನು ಇಟ್ಟು ಪೂಜೆ ಮಾಡುವಾಗ ಬಹಳ ಎಚ್ಚರಿಕೆಯಿಂದ ಇರಬೇಕು. ನಾವು ಪೂಜೆ ಮಾಡುವಂಥ ವಿಗ್ರಹ ಯಾವ ರೀತಿಯಾಗಿ ಇರಬೇಕು ಅನ್ನೋದನ್ನು ತಿಳಿದುಕೊಂಡ ನಂತರ ವಿಗ್ರಹವನ್ನು ಮನೆಗೆ ತರಬೇಕು. ಇಲ್ಲದಿದ್ದರೆ ಆ ವಿಗ್ರಹವನ್ನು ಎಂದಿಗೂ ಮನೆಗೆ ತರಬಾರದು. ಯಾವುದೋ ವಿಗ್ರಹ ಚೆನ್ನಾಗಿದೆ ಅನ್ನುವಂಥ ಕಾರಣಕ್ಕೆ ನಾವು ಯಾವುದಾದರೂ ಧಾರ್ಮಿಕ ಸ್ಥಳಕ್ಕೆ ಹೋದಾಗ ಮನಸೋತು ಅಂಥ ವಿಗ್ರಹಗಳನ್ನು ತಂದು ಮನೆಯಲ್ಲಿ ಇರಿಸಿಕೊಳ್ಳುತ್ತೇವೆ. ಆದರೆ ಆ ಥರ ಮಾಡೋದ್ರಿಂದ ಅದೆಷ್ಟೋ ಬಾರಿ ನಾವು ಸಮಸ್ಯೆಗೆ ಒಳಗಾಗಬೇಕಾಗುತ್ತದೆ, ಸಮಸ್ಯೆಯನ್ನು ಎದುರಿಸಬೇಕಾಗುತ್ತದೆ. ತುಂಬ ಜನರಿಗೆ ವಿಗ್ರಹಗಳು ದೇವಸ್ಥಾನಕ್ಕೆ ಮಾತ್ರ ಸೀಮಿತ ಯಾಕೆ ಅನ್ನೋದೇ ಗೊತ್ತಿಲ್ಲ. ಚೆನ್ನಾಗಿದೆ ಅನ್ನುವಂಥ ಕಾರಣಕ್ಕೆ ತಂದು ಬಿಡುತ್ತೇವೆ. ಆದರೆ ಆ ವಿಗ್ರಹಗಳನ್ನು ಇರಿಸಿ ಪೂಜೆ ಮಾಡೋದ್ರಿಂದ ಎಂದೂ ಕೂಡ ಕಷ್ಟದಿಂದ ಹೊರಗೆ ಬರದಾದಂಥ ಪರಿಸ್ಥಿತಿ ನಿರ್ಮಾಣವಾಗಿ ಬಿಡುತ್ತದೆ. ಹೌದು, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ವಿಗ್ರಹಗಳ ಆರಾಧನೆಗೆ ಹೆಚ್ಚಿನ ಮಹತ್ವವಿದೆ. ಆದರೆ ದೇವಸ್ಥಾನದಲ್ಲಿ ಮಾಡುವ ವಿಗ್ರಹ ಆರಾಧನೆಗೂ ನಮ್ಮ ಮನೆಯ ದೇವರ ಕೋಣೆಯಲ್ಲಿ ಮಾಡುವ ವಿಗ್ರಹ ಆರಾಧನೆಗೂ ಬಹಳಷ್ಟು ವ್ಯತ್ಯಾಸ ಇದೆ. ಆ ವ್ಯತ್ಯಾಸವನ್ನು ನೋಡಿಕೊಂಡು ನಾವು ಮನೆಗೆ ವಿಗ್ರಹವನ್ನು ತರಬೇಕು. ಹಾಗಿದ್ರೆ ಆ ವಿಗ್ರಹಗಳು ಯಾವ ರೀತಿಯಾಗಿ ಇರಬೇಕು, ಮನೆಯಲ್ಲಿ ಎಂಥ ವಿಗ್ರಹಗಳು ಇದ್ದರೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ ಅನ್ನೋದನ್ನು ನೋಡ್ತಾ ಹೋಗೋಣ. ಹೌದು, ನಾವು ವಿಗ್ರಹಗಳನ್ನು ಮನೆಯಲ್ಲಿ ಇರಿಸಿ ಪೂಜೆ ಮಾಡುವ ಸಂದರ್ಭದಲ್ಲಿ ಮನೆಗೆ ತರುವ ವಿಗ್ರಹಗಳು ಎಂದಿಗೂ ಎತ್ತರದಾಗಿ ಇರಬಾರದು. ನಮ್ಮ ಕೈ ಮುಷ್ಟಿ ಒಳಗಡೆ ಮುಚ್ಚುವಂಥ ವಿಗ್ರಹಗಳು ಆಗಿರಬೇಕು. ನಮ್ಮ ಕೈ ಮುಷ್ಟಿಗಿಂತ ದೊಡ್ಡದಾದಂಥ ವಿಗ್ರಹಗಳಿದ್ದರೆ ಅದನ್ನು ಎಂದಿಗೂ ತಂದು ಇಡಬಾರದು. ಯಾಕಂದರೆ ಕೈ ಮುಷ್ಟಿಗಿಂತ ದೊಡ್ಡದಾದಂಥ ವಿಗ್ರಹಗಳನ್ನು ದೇವರ ಕೋಣೆಯಲ್ಲಿ ಇಡುವುದು ಅಂತ ಹೇಳೋದಿಲ್ಲ. ಅದನ್ನು ಗರ್ಭಗುಡಿಯೊಳಗಡೆ ಪ್ರತಿಷ್ಠಾಪನೆ ಮಾಡುವಂಥ ವಿಗ್ರಹಗಳು ಅಂತ ಹೇಳಲಾಗತ್ತೆ. ಆ ಕಾರಣಕ್ಕೆ ವಿಗ್ರಹ ವಿಗ್ರಹಗಳು ಎತ್ತರವಿದ್ದರೆ ಅಥವಾ ದೊಡ್ಡದಾಗಿದ್ದರೆ ಅದು ದೇವಸ್ಥಾನಗಳಿಗೆ ಮಾತ್ರ ಸೀಮಿತವಾಗಿರುತ್ತದೆ. ಯಾಕೆ ಈ ರೀತಿಯಾಗಿ ಹೇಳಲಾಗುತ್ತದೆ ಅಂತ ಅಂದರೆ, ದೊಡ್ಡದಾದಂಥ ವಿಗ್ರಹಗಳನ್ನು ತಂದಾಗ ಆ ವಿಗ್ರಹಗಳಿಗೆ ಪ್ರತಿನಿತ್ಯವೂ ನಾವು ಎಲ್ಲ ರೀತಿಯಾದಂಥ ಅಭಿಷೇಕವನ್ನು, ನೈವೇದ್ಯವನ್ನು ಅರ್ಪಿಸಲೇಬೇಕು. ನಮ್ಮ ಕೈಯಲ್ಲಿ ನೈವೇದ್ಯವನ್ನು ಮತ್ತು ಅಭಿಷೇಕಗಳನ್ನು ಮಾಡಿದ್ದಕ್ಕೆ ಸಾಧ್ಯವಾದರೆ ಮಾತ್ರ ಅಂಥ ವಿಗ್ರಹಗಳನ್ನು ತಂದು ಪ್ರತಿಷ್ಠಾಪಿಸಿಕೊಳ್ಳಬೇಕು. ಇಲ್ಲದಿದ್ದರೆ ಅಂಥ ವಿಗ್ರಹಗಳನ್ನು ಎಂದಿಗೂ ತರಬಾರದು. ಮತ್ತು ದೇವಸ್ಥಾನದಿಂದ ದೇವಸ್ಥಾನಕ್ಕೆ ಹೋದಾಗ ವಿಗ್ರಹಗಳನ್ನು ತರುವಾಗ ಆ ವಿಗ್ರಹ ಯಾವ ರೀತಿಯಾಗಿದೆ ಅನ್ನೋದನ್ನು ಮೊದಲು ನೋಡಬೇಕು. ಅಂದರೆ ಕೆಲವೊಂದಷ್ಟು ವಿಗ್ರಹಗಳು ಬಹಳ ಸೌಮ್ಯ ರೂಪವಾಗಿರುತ್ತದೆ ಮತ್ತು ನಗುಮುಖದಿಂದ ಇರುತ್ತದೆ, ಬಹಳ ಕಳೆಯಿಂದ ಲಕ್ಷಣದಿಂದ ಇರುತ್ತೆ. ಅದನ್ನು ನೋಡ್ತಾ ಇದ್ದ ಹಾಗೆಯೇ ದೈವಿ ಶಕ್ತಿ ಇದೆ ಅನ್ನೋದು ನಮಗೆ ಭಾಸವಾಗತ್ತೆ.
ಅಷ್ಟು ಲಕ್ಷಣ ದೈವಿ ಶಕ್ತಿ ಕಳೆ ಇರುವಂಥ ವಿಗ್ರಹಗಳನ್ನು ಮಾತ್ರ ಮನೆಗೆ ತರಬೇಕು. ಚಿಂತಾಕ್ರಾಂತವಾಗಿರುವ ಅಥವಾ ಗಂಭೀರವಾಗಿರುವ ರುದ್ರ ರೂಪದ ವಿಗ್ರಹಗಳನ್ನು ಎಂದಿಗೂ ಮನೆಗೆ ತರಬಾರದು. ಆ ರೀತಿಯ ವಿಗ್ರಹಗಳನ್ನು ಮನೆಗೆ ತಂದರೆ ಮನೆಯಲ್ಲಿನ ವಾತಾವರಣ ಕೂಡ ಅದೇ ಆಗಿರುತ್ತದೆ. ನಾವು ಕಾಸ್ಟ್ಲಿಯ ಅಥವಾ ತುಂಬ ರೇರ್ ವಿಗ್ರಹಗಳು ಅಂತ ಯಾವುದೋ ವಿಗ್ರಹಗಳನ್ನು ತಂದು ಎಡವಟ್ಟು ಮಾಡಿಕೊಳ್ಳುವುದಕ್ಕಿಂತ ಮುಂಚಿತವಾಗಿ ವಿಗ್ರಹಗಳನ್ನು ಈ ರೀತಿಯಾಗಿ ಇದೆಯಾ ಇಲ್ಲವಾ ಅಂತ ಗಮನಿಸುವ ಅಗತ್ಯತೆ ಇರುತ್ತದೆ. ಮತ್ತು ವಿಗ್ರಹಗಳು ಒಂದು ವೇಳೆ ಮನೆಯಲ್ಲಿ ಪೂಜೆ ಮಾಡುವಾಗ ಕೈ ಜಾರಿ ಬಿದ್ದೋ ಅಥವಾ ಎಡವಿಯೋ ಅಥವಾ ಬಹು ವರ್ಷಗಳ ಕಾಲದಿಂದ ಇದ್ದಾಗ ಸಹಜವಾಗಿ ಬಿರುಕು ಬಿಟ್ಟಿರುತ್ತದೆ. ಆ ಥರ ಬಿರುಕು ಬಿಟ್ಟಂಥ ವಿಗ್ರಹಗಳನ್ನು ಎಂದಿಗೂ ಪೂಜೆಯಲ್ಲಿ ಇರಿಸಬಾರದು ಅಥವಾ ಬಿರುಕು ಬಿಟ್ಟಂಥ ವಿಗ್ರಹವನ್ನು ಎಂದಿಗೂ ನಾವು ಪೂಜೆ ಕೂಡ ಮಾಡಬಾರದು. ಒಂದು ವೇಳೆ ಬಿರುಕು ಬಿಟ್ಟಂಥ ವಿಗ್ರಹವನ್ನೇ ನಾವು ಅಂಟಿಸಿಯೋ ಅಥವಾ ಅದನ್ನು ಸರಿಪಡಿಸಿಯೋ ಮತ್ತೆ ಪೂಜೆ ಮಾಡೋದ್ರಿಂದ ಅದು ನಮಗೆ ಸಮಸ್ಯೆಯನ್ನು ತಂದೊಡ್ಡುತ್ತದೆ. ಯಾಕಂದರೆ ನಾವು ದೇವರಿಗೆ ಯಾವ ರೀತಿಯಾಗಿ ಗೌರವ ಕೊಡ್ತೀವಿ ಅನ್ನೋದು ಅದರಲ್ಲಿಯೇ ತಿಳಿದು ಬಿಡುತ್ತದೆ. ಆ ಕಾರಣಕ್ಕಾಗಿಯೇ ಒಡೆದಂಥ ಬಿರುಕು ಬಿಟ್ಟಂಥ ವಿಗ್ರಹವನ್ನು ಎಂದಿಗೂ ಮನೆಯಲ್ಲಿ ಇರಿಸಿಕೊಳ್ಳಬಾರದು. ಮತ್ತು ದೀಪವನ್ನು ಹಚ್ಚುವಾಗ ಅಥವಾ ಮನೆಯಲ್ಲಿರುವಂಥ ವಿಗ್ರಹಗಳನ್ನು ಕಪ್ಪು ಆಗುವಂಥ ಸಾಧ್ಯತೆಗಳು ಇರುತ್ತೆ. ಧೂಪ, ಆರತಿ ಈ ಥರ ಮಾಡಿದಾಗ ಮನೆಯಲ್ಲಿರುವಂಥ ವಿಗ್ರಹಗಳು ಕಪ್ಪಾಗಬಹುದು. ಅಂಥ ವಿಗ್ರಹಗಳನ್ನು ವಾರದಿಂದ ವಾರಕ್ಕೆ ಸರಿ ಮಾಡಿಕೊಳ್ಬೇಕು. ಆಗ ಮಾತ್ರ ಆ ವಿಗ್ರಹಗಳು ಹೊಳೆಯುತ್ತದೆ. ಯಾವಾಗಲೂ ಕಾಂತಿಯಿಂದ ಹೊಳೆಯುವಂಥ ವಿಗ್ರಹಗಳನ್ನು ನಾವು ಆರಾಧನೆ ಮಾಡಬೇಕು. ಕಪ್ಪಾದಂಥ ವಿಗ್ರಹಗಳನ್ನು ಆರಾಧನೆ ಮಾಡಬಾರದು. ಇನ್ನು ಮನೆಯಲ್ಲಿ ನೀವು ವಿಗ್ರಹವನ್ನಿಟ್ಟು ಆರಾಧನೆ ಮಾಡ್ತೀರಾ ಅಂದರೆ ಅದು ಪಂಚಲೋಹದ ವಿಗ್ರಹಗಳಾಗಿದ್ದರೆ ಶ್ರೇಷ್ಠವಾಗಿರುತ್ತದೆ. ಪಂಚಲೋಹದ ವಿಗ್ರಹಗಳು ಮನೆಯಲ್ಲಿ ಇದ್ದರೆ ನೆಗೆಟಿವ್ ಎನರ್ಜಿ ಬರೋದಿಲ್ಲ ಅನ್ನೋದು ಕೂಡ ಮಾತಿದೆ. ಆ ಕಾರಣಕ್ಕಾಗಿಯೇ ಪಂಚಲೋಹದ ವಿಗ್ರಹಗಳನ್ನು ಇಟ್ಟು ಆರಾಧನೆ ಮಾಡಿದ್ರೆ ಸಕಲವೂ ಒಳ್ಳೆಯದಾಗುತ್ತೆ ಅನ್ನೋದು ನಂಬಿಕೆ ಇದೆ. ಈ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ.